ಬಾಂಗ್ಲಾ ನುಸುಳುಕೋರರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಬಿಜೆಪಿ ಅವರು. ಆ ಥರದ್ದು ಏನಾದ್ರು ಬಾಂಗ್ಲಾ ನುಸುಳುಕೋರರು ಇದ್ದಾರಾ ಅನ್ನೋ
ಅವರು ಸೆಂಟ್ರಲ್ ಗೌರ್ಮೆಂಟು IBನವ್ರು ಏನು ಮಾಡ್ತಾ ಇದ್ದಾರೆ? IB ಅವರು ಬದುಕಿದಾರಾ ಇಲ್ವಾ? ಸೆಂಟ್ರಲ್ ಗೌರ್ಮೆಂಟ್ IBಯಿಂದ ಹೊರದೇಶದವರು ಬಂದು ದೇಶದಲ್ಲಿ ಅನಧಿಕೃತವಾಗಿ ವಾಸ ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ಪತ್ತೆ ಮಾಡಿ ಕ್ರಮ ಕೈಗೊಳ್ಳಬೇಕಾಗಿರೋದು ಸೆಂಟ್ರಲ್ ಗೌರ್ಮೆಂಟು. ಸೆಂಟ್ರಲ್ ಗೌರ್ಮೆಂಟ್ BJP ಇದೆ, ಅವ್ರು ಬಂದು ಯಾರಿದ್ದಾರೆ ಅಂತ ಅವ್ರದ್ದು ಪಟ್ಟಿ ಕೊಡಲಿ. ನಾವು ಈಗ
ಬೆಂಗಳೂರಲ್ಲೇ 25 ಲಕ್ಷ ಇದೆ ಅಂತ
ಅವ್ರು ಯಾವ ಊರಿನವರು ಅನ್ನೋದನ್ನು ದೃಢೀಕರಣ ಮಾಡ್ಕೊಳ್ಳಿ ಅಂತ ನಾವು ಹೇಳಿದ್ದೇವೆ. ನಾವೇನು ನಮ್ಮ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾ ಇಲ್ಲ, ನಮ್ಮ ಕೆಲಸ ನಾವು ಮಾಡ್ತೇವೆ. ಯಾವ ಊರು ಯಾವ ರಾಜ್ಯ ಏನು ಎಲ್ಲವನ್ನು ಕೂಡ ಪತ್ತೆ ಮಾಡಬೇಕು ಅಂತ ನಾವು ಹೇಳಿದ್ದೇವೆ. ಅದಕ್ಕೂ ಮೀರಿ ಸೆಂಟ್ರಲ್ ಗೌರ್ಮೆಂಟ್ ಹೋಮ್ ಡಿಪಾರ್ಟ್ಮೆಂಟು ದೇಶದಲ್ಲಿ ಯಾರ ನುಸುಳುಕೋರರ ವಿರುದ್ಧ ಕಾವಲು ಕಾಯಬೇಕಾಗಿರೋದು ಸೆಂಟ್ರಲ್ ಗೌರ್ಮೆಂಟ್ ಕೆಲಸ.
ಇದ್ರೆ
ಅವ್ರೇನು ಮಾಡ್ತಾ ಇದ್ದಾರೆ? BJP ರಾಜ್ಯದ ನಾಯಕರು ಅವರ ಕೇಂದ್ರದ ವರಿಷ್ಠರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಕೇಂದ್ರ ಗೃಹ ಸಚಿವರ ಮೇಲೆ ಅವರು ವೈಫಲ್ಯತೆ ಆಗಿದೆ ಅಂತೇಳಿ ಕೇಂದ್ರ ಗೃಹ ಸಚಿವರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
25 ಲಕ್ಷ ಬಾಂಗ್ಲಾದವ್ರು ಇದ್ದಾರೆ ಅಂತ ಬೆಂಗಳೂರಲ್ಲಿ.
ಸರ್, ಈಗ ಬಿಜೆಪಿ ಅವರು ಒಂದು ಆರೋಪ ಮಾಡ್ತಿರುವಂತದ್ದು ಸರ್, ಇರೋಣ ಸರ್, ಬಿಜೆಪಿ ಅವರು
ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡ್ತಾ ಇದೆ? ಬಾಂಗ್ಲಾದವರು ಇಲ್ಲಿದ್ದಾರೆ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ನವ್ರು ಏನು ಮಾಡ್ತಾ ಇದ್ದಾರೆ? ಕಳ್ಳೆಕಾಯಿ ತಿಂತಾ ಇದ್ದಾರಾ? ನಿದ್ದೆ ಮಾಡ್ತಾ ಇದ್ದಾರಾ? ಅವ್ರನ್ನ ಹುಡುಕಿ ಅವ್ರ ಮೇಲೆ ಕಾನೂನು ಪ್ರಕಾರ, ಕೇಂದ್ರ ಸರ್ಕಾರ ಮಾಡಿರುವ ಕಾನೂನು ಪ್ರಕಾರ ಆಕ್ಷನ್ ತಗೊಳ್ಳೋದಕ್ಕೆ ಯಾರು ಅಡ್ಡ ಇದ್ದಾರೆ? ಸೆಂಟ್ರಲ್ ಗೌರ್ಮೆಂಟ್ನವ್ರು ಏನು ಮಾಡ್ತಾ ಇದ್ದಾರೆ? ಸೆಂಟ್ರಲ್ ಗೌರ್ಮೆಂಟ್ ಹೋಮ್ ಮಿನಿಸ್ಟ್ರ್ ಏನು ಮಾಡ್ತಾ ಇದ್ದಾರೆ? ಹೋಮ್ ಡಿಪಾರ್ಟ್ಮೆಂಟ್ನವ್ರು ಏನು ಮಾಡ್ತಾ ಇದ್ದಾರೆ? ಬಹುಶಃ BJPಯವರು ರಾಜ್ಯದ ನಾಯಕರು ಹೇಳ್ತಾ ಇರೋದು central government home department failure ಆಗಿದೆ ಅಂತ ಅವರು ಹೇಳ್ತಾ ಇದ್ದಾರೆ ಅಂತ ನಾನು ಅರ್ಥೈಸ್ಬೇಕಾಗತ್ತೆ.
ಸರ್ ಬಿಜೆಪಿ ಅವರು ಆರೋಪ ಮಾಡ್ತಿರುವಂತದ್ದು ಮುಸ್ಲಿಂ ಉಲ್ಲೇಖ ಆಗ್ತಾ ಇದೆ, ಅವ್ರಿಗೆ ಜಾಗವನ್ನು ಕೊಟ್ಟು ಮನೆಯನ್ನು ಕಟ್ಕೊಳ್ಳೋಕೆ ಅವಕಾಶ ಮಾಡಿ ನೀವೇ ಕೊಟ್ಟಿದ್ದೀರಿ, ಸಚಿವರು ಕಾಣೆಯಾಗಿದ್ದಾರೆ ಅನ್ನುವಂಥ ಮಾತುಗಳನ್ನ ವೈರಲ್ ಕ್ಯಾಂಪೇನ್ ಮಾಡ್ತಿದ್ದಾರೆ
ಹೌದು, ಆಯ್ತಪ್ಪ, ನೀವು ಅವ್ರು ಹೇಳಿದ್ದೆ ವೇದವಾಕ್ಯ ಆಗೋದಾಗಿದ್ದರೆ ನಮ್ಮನ್ನ ಯಾಕಪ್ಪ ಕೇಳ್ತೀರಾ ನೀವು?
ಸರ್.
ಅವರು ಒಂದು ನಿಮಿಷ ಆಯಿತು, ಹೇಳು, ಪೂರ್ತಿ ಕೇಳಿಸ್ಕೊಳ್ಳಿ.
ಸತ್ಯಶೋಧನಾ ಸಮಿತಿ ಅಂತ ಮಾಡ್ಕೊಂಡಿದ್ದಾರೆ ನೋಡಿ,
ಆಯಿತು, ಏನು ನಮ್ಮದು ಸಮಜಾಯಿಷಿ ನೀವು ನೋಡಿಲ್ಲ, ನಮ್ಮ ಕೆಲಸನೂ ನೋಡಿಲ್ಲ, ನಾವಿದು ನೋಡಿಲ್ಲ.
ನೋಡಿದೀವಿ ಸರ್.
ಮತ್ತು ಅವ್ರು ಹೇಳಿದ್ದಕ್ಕೆ ಏನು ಹೇಳಬೇಕು ಅಂತ ಹೇಳಿದ್ರೆ ನಾನು ನಗಬೇಕಾ, ಏನು ಹೇಳಬೇಕು?
ಅದಕ್ಕೆ ಈಗ ನಿಮ್ಮನ್ನು ಕೇಳೋದು, ಅವ್ರ ಆರೋಪಕ್ಕೆ ಉತ್ತರ ಬೇಕಲ್ಲ ಸರ್.
ಒಂದು ನಿಮಿಷ, ಅವ್ರು ಹೇಳಿದ್ದಕ್ಕೆಲ್ಲ ಉತ್ತರ ಹೇಳೋಕ್ಕಾಗುತ್ತಾ ಹೇಳಿ? ಸುಮ್ಮನೆ ಅವರು ಗಾಳಿಯಲ್ಲಿ ಈಗ ಬಾಂಗ್ಲಾದವರು ಅಂತ ಹೇಳ್ತಾರೆ, ಏನು ಮಾಡ್ತಾ ಇದ್ದಾರೆ BJP government, central government? ಅದನ್ನು ಅವರು ಉತ್ತರ ಕೊಡಲಿ ನಮ್ಮ ಪ್ರಶ್ನೆಗೆ. ಇದೆಲ್ಲ ಅತಿಕ್ರಮಣ ಆಗಿರೋದು 2021ರಲ್ಲಿ. ಯಾವ ಸರ್ಕಾರ ಇತ್ತು? ಇದೇ BJP ಸರ್ಕಾರ ಇತ್ತು ರಾಜ್ಯದಲ್ಲಿ. ಹಂಗಾದ್ರೆ ಅವರೇ ಮಾಡಿಸಿರೋದು ಇದನ್ನೆಲ್ಲ. ಇವತ್ತು ಅವರೇ ಮಾಡಿಸ್ಬಿಟ್ಟು ಸುಮ್ಮನೆ ಇಲ್ಲಿ ನಾಟಕ ಆಡ್ತಾ ಇದ್ದಾರೆ. ಆವತ್ತು ಎಲ್ಲೋಗಿದ್ರು? 21ನೇ ವರ್ಷದಲ್ಲಿ ಅತಿಕ್ರಮಣ ಜಾಸ್ತಿ ಆಗಿರೋದು ಆ ಕಾಲದಲ್ಲೇ. ನಾವು ಬಂದು ಈಗ ತೆರವು ಮಾಡಿದ್ದೇವೆ.
ಅಂಥವ್ರು ಮನೆ ಕೊಡ್ತಿದ್ದೀರಲ್ಲ ಸರ್ ಈಗ ನೀವು.
ಅತಿಕ್ರಮಣ ಮಾಡಿಸಿದವ್ರು ಏನು ಮಾಡ್ತಾ ಇದ್ರು?
ಇವತ್ತು ಬಂದು ಇವರು ನಾಟಕ ಆಡ್ತಾ ಇದ್ದಾರಲ್ಲ, ಏನು ಮಾಡ್ತಾ ಇದ್ರು ಇವರು ಅತಿಕ್ರಮಣ ಮಾಡ್ತಾ ಇದ್ದಾಗ BJPಯವರು? ಇವರು ಸ್ಪಾನ್ಸರ್ಶಿಪ್ಪಲ್ಲೇ ಅತಿಕ್ರಮಣ ಆಗಿದೆ ಅಂತ ಹೇಳ್ಬೋದಲ್ವಾ? ಹಾಗಾದ್ರೆ ಅರ್ಥ ಹಾಗೆ ಬರುತ್ತಾ ಇಲ್ವಾ? ನಾವೀಗ ಆ್ಯಕ್ಷನ್ ತಗೊಂಡಿದ್ದೇವೆ. ಆದರೆ ಬಡವರಿದ್ದಾರೆ, ಮಾನವೀಯ ನೋಡಿ, ಸರ್ಕಾರದಲ್ಲಿ ಕಾನೂನು ಮುಖ್ಯನೇ, ಆದರೆ ಎಲ್ಲೋ ಒಂದು ಕಡೆ ಮಾನವ ಧರ್ಮ ಅಂತಲೂ ಇರುತ್ತೆ. ಸರ್ಕಾರದಲ್ಲಿರೋರಿಗೆ ಒಂದು ತಾಯಿ ಹೃದಯನೂ ಇರಬೇಕು. ಬಡವರಿಗೆ ಅವರು ಎಲಿಜಿಬಲ್ ಇರುವಂಥವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡುವಂಥದ್ದು ಅಷ್ಟೇ ನಾವು ಮಾಡ್ತಾ ಇದ್ದೇವೆ. ಇದು ಮಾನವ ಧರ್ಮ. ಅದರಲ್ಲಿ ಎಲ್ಲ ಜಾತಿಯವರು ಇದ್ದಾರೆ, ಎಲ್ಲ ಧರ್ಮದವರು ಇದ್ದಾರೆ. ಏನು ಒಂದೇ ಜಾತಿ ಒಂದೇ ಧರ್ಮದವರು ಇದ್ದಾರೆ? ನಿಮಗೆ ಬರೀ ಹಂಗೆ ಕಾಣಿಸ್ತಾ ಇರ್ಬೋದು ಅಷ್ಟೇ, ಆದರೆ ಅಲ್ಲಿ ಎಲ್ಲ ಜಾತಿ ಧರ್ಮದವರು ಕೂಡ ಇದ್ದಾರೆ. ಎಲ್ಲರಿಗೂ ನಾವು ಸಮಾನಾಂತರವಾಗಿ ಸರ್ಕಾರ ಅವರೆಲ್ಲರ ನೋವನ್ನು ಪರಿಗಣಿಸ್ತಾ ಇದೆ. ಅರ್ಹತೆ ಆಧಾರದ ಮೇಲೆ ಅವ್ರಿಗೇನೇ ಪರಿಹಾರ ಕೊಡಬೇಕಾದ್ರೂ, ಪರ್ಯಾಯ ವ್ಯವಸ್ಥೆ ಮಾಡಬೇಕಾದ್ರೂ ಕೂಡ ಅರ್ಹತೆಯನ್ನು ಖಾತ್ರಿಪಡಿಸ್ಕೊಂಡು ಧರ್ಮ ರಹಿತವಾಗಿ, ಧರ್ಮಾತೀತವಾಗಿ ಎಲ್ಲರಿಗೂ ಕೂಡ ಒಂದೇ ನ್ಯಾಯವನ್ನು ನಾವು ಕೊಡುವಂಥ ಕೆಲಸ ಮಾಡ್ತಾ ಇದ್ದೇವೆ.
ಸರ್, ಕೊನೆ ಪ್ರಶ್ನೆ ಸರ್, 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 ಕೊನೆ ಪ್ರಶ್ನೆ ಸರ್, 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 ಕೊನೆ ಪ್ರಶ್ನೆ ಸರ್. ನಿಮ್ದು ಅಲ್ಲ, ನಿಮ್ ಅಲ್ಲ ಸರ್, ನಿಮ್ ವಿಚಾರಕ್ಕೆ ಸರ್, ನಿಮ್ ವಿಚಾರಕ್ಕೆ ನೀವು.